ವಾರ ಜೈಲಿನಲ್ಲಿ ಅವನಿಗೆ ಹೃದಯಾಘಾತವಾಯಿತು. ಕೂಡಲೇ ಅವನನ್ನು ಆಸ್ಪತ್ರೆ ಕರ್ಕೊಂಡೋಗೋಕೆ ಚಿಕಿತ್ಸೆ ಎಲ್ಲ ಕೊಡ್ಸಕ್ಕೆ ಟ್ರೈ ಮಾಡಿದ್ರು.
ಬಿಟ್ಟಾಬಿಡು, ನಾನು ಊರ್ ಜನನೆಲ್ಲ ಕರ್ಕೊಂಡೋಗಿ ಮಸಾನದಾಗೆ ಗುಂಡಿ ತೆಗೆದು ಬಂದ್ಬಿಡ್ತೀನಿ.
ಮಕ್ಕಳು ಯಾರೋ ಒಬ್ರು ಕೆಲವರು ಅಥೋ ಪಾಯ್ಸನ್ ಕೊಟ್ಬಿಟ್ಟು ಅವ್ರನ್ನ ಸೋಲಿಸ್ಬಿಟ್ಟಿದ್ದಾರೆ, ಸಾಯಿಸಿದ್ದಾರೆ ವ್ಯವಸ್ಥಿತವಾಗಿ ಅಂತ ಆರೋಪ. ಯೋಗಿ ಸರ್ಕಾರದ ಮೇಲೆ ಬಿಎಸ್ಪಿ ಕಾಂಗ್ರೆಸ್ ಆಕ್ರೋಶ.
ತಪ್ಪು ಮಾಡಿದವರನ್ನ ಹಾಕಿ ಗಲ್ಗೆ.
ರೀತಿ ಏನಾರು ಆಗಿದ್ರೆ ಪೋಸ್ಟ್ ಮಾರ್ಟಮ್ ಆಗಬೇಕು ಈಗ.
ಕೊನೆಯ ಕ್ಷಣದಲ್ಲಿ.
ಆಗ್ಬೋದು. ದೇವದೂತ
ವ್ಯವಸ್ಥೆ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಬಡವ ನನ್ನ ಮಗನೇ, ಹಲ್ಕ ನನ್ನ
ಸಾಧು ಸಂತ ತಂತ್ರ ಹೋರಾಟಗಾರ ಅನ್ನೋ ಟೈಪ್ ಮಾತಾಡ್ತಿದ್ದಾರೆ. ನಾಚಿಕೆ ಆಗಬೇಕು ಅಲ್ಲಿಯ ರಾಜಕಾರಣಿಗಳಿಗಿದು. ಇದು ನಮ್ಮ ರಾಜ್ಯಕ್ಕೂ ಪಾಠ ಇದು.
ಹೌದೌದೌದು.
ಗೂಂಡಾಗಳನ್ನ, ಡಕಾಯಿತರನ್ನ, ದರೋಡೆಕೋರರನ್ನ ಎನ್ಕರೇಜ್ ಮಾಡಿಕೊಂಡು
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅಂತವ್ರು ಅವ್ರಿಗೆ ಗುಂಡು ಹೊಡೆಯಕ್ಕೆ ಗುಂಪು ಕಟ್ಕೊಂಡು ಹೋಗಿದ್ದ ಕೇಸಲ್ಲಿ ಕನ್ವಿಕ್ಟ್ ಆಗಿರೋನು ಜೈಲಿಗೆ.
ಆಗಿನ ಕಾಲದಲ್ಲಿ ಇಂಥವ್ರನ್ನ ಬೆಳೆಸ್ತಿರೋ ಕಾಂಗ್ರೆಸ್ ಸರ್ಕಾರ.
Correct correct.
ಆ ಟೈಮಲ್ಲಿ ಇವನು ಗುಂಡು ಹೊಡೆಯಕ್ಕೆ ಹೋದಾಗ, ನನಗೆ ಚೆನ್ನಾಗಿ ಜ್ಞಾಪಕ ಇದೆ ಇನ್ನುವೆ.
ಉತ್ತರ ಪ್ರದೇಶದ ಒಬ್ಬ ರೌಡಿ ರಾಜಕೀಯಕ್ಕೆ ಬಂದು
ಗುಂಡು ಹೊಡೆಯಕ್ಕೆ ಹೋದಾಗ 500 ಸುತ್ತು ಗುಂಡು ಹೊಡೆದಿದ್ದಾನೆ.
500.
ಪಟ್ಟ ಪಾಪ ವೆಕಾಡಿಯಿಂದ ಅವತ್ತು ಪೋಸ್ಟ್ ಮಾರ್ಟಮ್ ಮಾಡಿದಾಗ 67 ಗುಂಡು ತೆಗೆದಿದ್ದಾರೆ.
ನಿಮ್ಮಿಂದಾನೇ ದೇಶ ಹಾಳಾಗ್ತಿರೋದು. ಹೋಗ್ರೋ ಪೊರ್ಕಿ ನನ್ ಮಕ್ಕಳ್ರ.
ಅವತ್ತು ಆ ಮೃತಪಟ್ಟ ವ್ಯಕ್ತಿ ಸತ್ನಲ್ಲ, ಅವ್ರಿಗೆ ಆದ ಅನ್ಯಾಯ ಈ ಕಾಂಗ್ರೆಸ್ಸು, ಈ SP ಅವರಿಗೆ ಕಾಣಿಸ್ಲಿಲ್ಲ.
ಅವ್ರ ಹೆಂಡತಿಗೆ ಕುಂಕುಮ ಅಳಿಸೋಗ್ಲಿಲ್ವಂತ.
ಇದು ಆಕ್ಚುಲಿ ಚೆನ್ನಾಗಿ
ಆಯ್ತು, ದರೋಡೆಕೋರನ್ನೆಲ್ಲ ಡಿಫೆಂಡ್ ಮಾಡ್ಕೊಂಡು ಸಾಯಕ್ಕೆ ಒಂದು ಭಾರ ಕಡಿಮೆ ಆಯ್ತು.
ಹೌದು, ಭಾರ ಕಡಿಮೆ ಆಯಿತು.
60 ಕೇಸು, 70 ಕೇಸು, 30 ಮರ್ಡ್ರೋ, 26 ಮರ್ಡ್ರೋ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಜೈಲು ಒಳಗಡೆನಲ್ಲಿ ಒಂದು ಕಾಲದಲ್ಲಿ ಒಬ್ಬ ಜಿಲ್ಲಾಧಿಕಾರಿ ಅವನ ಜೊತೆ ಬ್ಯಾಡ್ಮಿಂಟನ್ ಆಡ್ತಾ ಇದ್ದ.
ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಜೈಲು ಒಳಗಡೆ ಇವನಿಗೆ ಸೇವೆ ಮಾಡಲಿಕ್ಕೆ ಜನರನ್ನ ಕೊಟ್ಟು ಮನೆ ಮಾಡಿಕೊಟ್ಟಿದ್ರು.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಎಲ್ಲ ಸಾಕಿರೋ ನಾಗರಾವುಗಳನ್ನು ಸಾಕಿರೋರು ಬಂದು ಇವತ್ತು ನ್ಯಾಯ ಧರ್ಮ ಮಾತಾಡ್ತಿದ್ದಾರೆ. ದಗಾಕೋರರು, ರೌಡಿಗಳು, ಕಚಡಗಳಿಗೆ ರಕ್ಷಣೆ ಕೊಟ್ಟಿತ್ತು ಅವತ್ತಿನ ರಾಜಕಾರಣಿಗಳು.
ಅಯ್ಯ, ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್ ಯಾವ.